ಎಲ್ಲರಿಗೂ ವಂದನೆಗಳು. ನಮ್ಮ ಪ್ರೌಢಶಾಲೆಯಲ್ಲಿ ಇವತ್ತು ಮಂಗಳೂರಿನಿಂದ ನಮ್ಮ ಪ್ರೌಢಶಾಲೆಗೆ ಬಂದು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತಹ ಈ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮವನ್ನ ಕನ್ನಡ, ಇಂಗ್ಲಿಷ್, ಹಿಂದಿ ಪದ್ಯಗಳನ್ನ ಅದರ ಲಯಬದ್ಧತೆಯನ್ನ ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯವಾಗಿ ತೋರಿಸ್ಕೊಟ್ಟಿದ್ದಾರೆ. ಮಕ್ಕಳು ಆ ಪದ್ಯಗಳನ್ನ ಮನೋರಂಜನೆಯಿಂದ ಕೇಳ್ತಾ ಬಹಳ ಉತ್ತಮವಾಗಿ ಆಲಿಸಿದ್ರಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಹೀಗೆ ಮಕ್ಕಳನ್ನ ಪಠ್ಯ ಪುಸ್ತಕದ ಪಠ್ಯದ ಪಠ್ಯೇತರ ಚಟುವಟಿಕೆಗಳನ್ನ ಸಹ ಇಲ್ಲಿ ನಾವು ಮುಖಾಂತರ ಮಕ್ಕಳಿಗೆ ಬೋಧನೆಯನ್ನ ಮಾಡಿದ್ರೆ ಇನ್ನೂ ಉತ್ತಮವಾಗಿರ್ತಕ್ಕಂಥ ಪಠ್ಯಪೂರಕ ಅಂಶಗಳನ್ನ ಮಕ್ಕಳಿಗೆ ಮುಟ್ಟಿಸೋದು ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನ ಇವ್ರು ಮಾಡಿಕೊಡ್ತಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಆಗಿದೆ. ಹೀಗೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಆಸಕ್ತಿದಾಯಕವಾಗಿ ಪಠ್ಯವನ್ನ ಕೇಳ್ತಾರ ಅಂತಕ್ಕಂಥದ್ದು, ಹಾಗೆ ಅವ್ರ ಮನಸ್ಸಿನಲ್ಲಿ ಮೂಡ್ತದೆ ಅಂತಕ್ಕಂಥ ಭಾವನೆಯನ್ನ ಅವ್ರು ತಿಳ್ಕೊಳ್ತಾರೆ ಅಂತಕ್ಕಂಥದ್ದನ್ನು ಕೂಡ ನಾನು ಇಲ್ಲಿ ಅಭಿಪ್ರಾಯವನ್ನ ಪಡ್ತಾ ಇದ್ದೇನೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಹೀಗೆ ಎಲ್ಲಾ ಮಕ್ಕಳಿಗೂ ಇಡೀ ರಾಜ್ಯಾದ್ಯಂತ ಆ ಶಾಲೆಗಳಿಗೆ ಹೋಗಿ ಇಂಥ ಕಾರ್ಯಕ್ರಮಗಳನ್ನ ಕೊಟ್ರೆ ಇನ್ನೂ ಮಕ್ಕಳು ಶಿಕ್ಷಣದಲ್ಲಿ ಹೆಚ್ಚು ಆಸಕ್ತಿ ಪಡ್ತಾರೆ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನ ನಾನು ವ್ಯಕ್ತಪಡಿಸ್ತೇನೆ. ಹಾಗೇನೆ ಇಲ್ಲಿ ನಮ್ಮಲ್ಲಿ ಏನು ಹಳ್ಳಿಯಿಂದ ಬಂದಿರತಕ್ಕಂಥ ಮಕ್ಕಳಿಗೆ ಕೂಡ ಅನುಕೂಲ ಆಗ್ತದೆ, ಅವ್ರಿಗೆ ಬಹಳ ಉಪಯೋಗ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರಿ, ಮಾತಾಡಿ ಸರ್. ಎಲ್ಲರೂ ಮಾತಾಡಿ, ಒಂದೆರಡು ಎರಡು ಮಾತು.
ಎರಡೆರಡು ಎರಡು ಸರ್, ನಿಮ್ಗೇನು ಸರ್?
ಏನು ಅನ್ಸುತ್ತೆ ಅಷ್ಟು ಹೇಳಿ.
ಎಲ್ಲರಿಗೂ ವಂದನೆಗಳು.
ಮೇಡಮ್, ರೆಕಾರ್ಡ್ ಆಗೈತೆ ನೋಡಿ ಮೇಡಮ್.
ಒಟ್ಟಾರೆ ಈ ಕಾರ್ಯಕ್ರಮದ ಉದ್ದೇಶ ಮಕ್ಕಳು ಚೆನ್ನಾಗಿ ಕಲಿಬೇಕು, ಆಸಕ್ತಿಯಿಂದ ಕಲಿಬೇಕು. ಇದನ್ನ ಈ ಪ್ರೋಗ್ರಾಮ್ನಲ್ಲಿ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳು ಬಹಳ ಆಸಕ್ತಿಯಿಂದ ಕೇಳಿದ್ರು. ಮಗ್ಗಿಯನ್ನು ಡ್ಯಾನ್ಸ್ ಮಾಡ್ಕೊಂತ ಹೇಳ್ಬೋದು ಅನ್ನೋದನ್ನ ನೀವು ಚೆನ್ನಾಗಿ ಹೇಳ್ಕೊಟ್ರಿ. ಇದರಿಂದ ಅನುಕೂಲ ಆಯ್ತು. ಇಷ್ಟು ಹೇಳಿದ ನಾನು.
ಕಾರ್ಯಕ್ರಮ ಬಹಳಷ್ಟು ಸುಂದರವಾಗಿ ನಡೆಸಿಕೊಟ್ಟಿದ್ದೀರಿ ಮತ್ತು ಪದ್ಯಗಳನ್ನ ಬಹಳಷ್ಟು ರಾಗಬದ್ಧವಾಗಿ ಮತ್ತು ಲಯಬದ್ಧವಾಗಿ ಮಕ್ಕಳಿಗೆ ಅರ್ಥವಾಗುವಂತ ಒಂದು ರೀತಿಯಲ್ಲಿ ಪದ್ಯಗಳನ್ನ ಸಿನಿಮಾ ಹಾಡುಗಳ ಮೂಲಕ ಹೇಳ್ಕೊಟ್ಟಿರುವಂಥದ್ದು ಬಹಳ ಒಂದು ಸಂತೋಷಕರವಾಗಿರ್ತಕ್ಕಂಥದ್ದು. ಹಾಗೆ ಈ ಒಂದು ಕಾರ್ಯಕ್ರಮದಿಂದ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಉಪಯುಕ್ತ ಆಯಿತು ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ. ನನ್ನ ಒಂದು ಮಾತು.